ನಿಜಕ್ಕೂ ಈ ಅಂಕಿಅಂಶಗಳನ್ನು ನೋಡ್ತಾ ಇದ್ರೆ ಶಾಕಿಂಗ್, ಆಘಾತ ಆಗತ್ತೆ. ಮಕ್ಕಳ ಜವಾಬ್ದಾರಿ ನಿಜಕ್ಕೂ ಕೂಡ ಪೋಷಕರದ್ದು, ಮನೆಯಲ್ಲಿದ್ದಂಥ ಸಂದರ್ಭದಲ್ಲಿ ಪೋಷಕರದ್ದು, ಮಕ್ಕಳು ಶಾಲೆಗೆ ಹೋಗ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಶಿಕ್ಷಕರದ್ದು. ಆದರೆ ಇಷ್ಟೆಲ್ಲ ಆಗ್ತಾ ಇದೆ, ಮಕ್ಕಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡ್ರು ಹೇಗೆ ಈ ಅಪಹರಣ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ, ಕಿಡ್ನಾಪಿಂಗ್ ಜಾಸ್ತಿ ಆಗ್ತಾ ಇದೆ, ಯಾಕೆ?
ಇದಕ್ಕೆ ಒಂದು ಕಾರಣ ನಾನು ಹೇಳಕ್ಕೆ ಬಯಸ್ತೀನಿ ಅಂತಂದರೆ, ನಮ್ಮ ವ್ಯವಸ್ಥೆ ಸರಿ ಇಲ್ಲ.
ಹ್ಮ್
ನಾನು ಒಬ್ಬ ಸ್ಟೂಡೆಂಟ್ ಕೌನ್ಸಿಲರ್ ಆಗಿ ನಾನು ಅರ್ಲಿಯರ್ ಡೇಸಲ್ಲಿ ಕೆಲಸ ಮಾಡಿದ್ದೀನಿ.
ಹ್ಮ್
ನಮ್ಮ ವ್ಯವಸ್ಥೆಯಲ್ಲಿ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ನ ಕಂಡುಹಿಡಿಯೋದು, ಮಕ್ಕಳಿಗೆ ಯಾವುದೇ ರೀತಿ ಟೆಂಪ್ಟೇಷನ್ ಆಗ್ದಂಗೆ ಅವ್ರನ್ನ ನೋಡ್ಕೊಳ್ಳೋವಂಥದ್ದು, ಕಣ್ಣಲ್ಲಿ ಕಣ್ಣಿಟ್ಟು ಇಷ್ಟೆಲ್ಲ CCTV ಇದೆ, ಇಷ್ಟು ಜನ ಮಂದಿ ಪೊಲೀಸರಿದ್ದಾರೆ, ಆದರೂ ಈ ಮಕ್ಕಳಿಗೆ ಇಂಥ ಜನ ಕೈಗೆ ಸಿಗ್ತಾ ಇದ್ದಾರೆ ಅಂದರೆ ಮಕ್ಕಳು ಪೋಷಕರು ಸ್ಕೂಲ್ಗೆ ಹೇಳ್ಬೋದು, ಸ್ಕೂಲು ಪೋಷಕರಿಗೆ ಹೇಳ್ಬೋದು.
ಹ್ಮ್ ಹೌದು.
ಇದ್ರ ಮಧ್ಯೆ ಅವ್ರಿಗೆ ಒಂದು ಬೇರೆ ಜನರ ಸಂಪರ್ಕ ಆಗ್ತಿದೆಯಲ್ಲ, ಅದಕ್ಕೆ ಎಲ್ಲಿದೆ?
ಹ್ಮ್ ಹ್ಮ್ ಹ್ಮ್
There is a gap.
ಹೌದು.
ಆ ಗ್ಯಾಪ್ ಎಲ್ಲಿ ಬರ್ತಾ ಇದೆ ಅಂತ ತಿಳ್ಕೊಬೇಕು. ಕೆಲವು ಸಲ ನಾನು ನೋಡಿರೋ ಪ್ರಕಾರ ಕೆಲವು ಮಕ್ಕಳು ತಾನಾಗಿ ತಾನೇ ಪ್ಲ್ಯಾನ್ ಮಾಡಿ ಓಡೋಗೋ ಪ್ರಕರಣಗಳು ನೋಡಿದ್ದೀನಿ.
ಹ್ಮ್
ನನಗೆ ಯಾವುದೋ ಹೀರೋನೋ ಹೀರೋಯಿನ್ನೋ ಇಷ್ಟ ಅಂತ ಪ್ಲ್ಯಾನ್ ಮಾಡಿಕೊಂಡು ಬೇರೆ ಹಳ್ಳಿಗಳಿಂದ ಬೆಂಗಳೂರಿಗೆ ಬಂದಿರೋ ಮಕ್ಕಳನ್ನೂ ನೋಡಿದ್ದೀನಿ. ಈ ಕೇಸಸ್ ಇದಾವ.
ಓಕೆ.
ಈ ಅಂಕಿ ಅಂಶಗಳು ಎಷ್ಟು ಶಾಕಿಂಗ್ ಆಗಿದೆ ಅಂದರೆ, ಒಂದು ಪೋಷಕಿ ಆಗಲಿ ಕೂಡ ನನಗೂ ಒಂದು ಗಾಬರಿ ಆಗ್ತಾ ಇರುವಂಥ ಬೆಳವಣಿಗೆ ಇದು.
ಹಾಂ ಹಾಂ.
ಆದರೆ ರಿಮ್ಯಾಂಡ್ ಹೋಮಲ್ಲಿ ಕೆಲವು ದಿವಸ ನಾನು ಕೆಲಸ ಮಾಡಿರೋದ್ರಿಂದ ನನಗೆ ಗೊತ್ತಾಗ್ತಾ ಇದೆ ದಟ್ ಎಷ್ಟೋ NGOs ಇದೆ, ಬಾಸ್ಕೋ ಅಂತ ಸಂಸ್ಥೆಗಳಿದೆ.
ಹ್ಮ್
ಇವರು ರೈಲ್ವೆ ಸ್ಟೇಷನ್ಸ್ ಇರ್ಬೋದು ಅಥವಾ ಬಸ್ ಸ್ಟಾಪ್ಸ್ ಇರ್ಬೋದು, ಇಂಥ ಕಡೆ ಮಕ್ಕಳನ್ನ ಹುಡುಕ್ತಿರ್ತಾರೆ, ಸ್ಕ್ಯಾನ್ ಮಾಡ್ತಿರ್ತಾರೆ.
ಹ್ಮ್
ಎಲ್ಲೋ ಒಂದು ಕಡೆ ಮಕ್ಕಳಲ್ಲಿದ್ದರೆ ಕರ್ಕೊಂಡು ಬಂದು ಅವ್ರನ್ನ ರೆಸ್ಕ್ಯೂ ಮಾಡಿ ಇಂಥ ರಿಮ್ಯಾಂಡ್ ಹೋಮ್ಗಳಲ್ಲಿ ಗೌರ್ಮೆಂಟ್ ಓನ್ಡ್ ಸಿಚುವೇಶನ್ಸಲ್ಲಿ ಇಡೋಂಥ ಎಸ್ಟಾಬ್ಲಿಷ್ಮೆಂಟಲ್ಲಿ ಅವ್ರನ್ನ ಕರ್ಕೊಂಡು ಬಂದು ರೆಸ್ಕ್ಯೂ ಮಾಡೋದಿದೆ.
ಹ್ಮ್ ಹ್ಮ್
ಆದರೂ ಈ ಮಕ್ಕಳು ಕಳೆದೋಗ್ತಿದ್ದಾರೆ ಅಂತಂತಂದರೆ ಎಲ್ಲೋ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಅಂತರ, ಗ್ಯಾಪ್ ಇದೆ. ಅದನ್ನು ಫಿಕ್ಸ್ ಮಾಡಬೇಕು.
ಹ್ಮ್ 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 ಹ್ಮ್
ಅದರದ್ದು ರೂಟ್ ಕಾಸ್ ಕಂಡುಹಿಡಿಯೋವರೆಗೂ ಇದು ಒಂದು ಆಘಾತಕಾರಿ ಬೆಳವಣಿಗೆ ಅಂತ ಹೇಳ್ತೀನಿ ನಾನು.
ಹ್ಮ್ ಎಸ್.